ಓಂ ನಮಃ ಶಿವಾಯ. ಸದ್ಗುರು ಸಿದ್ಧಾರೂಢಪ್ಪವರ ದಿವ್ಯ ಚರಣಕ್ಕೆ ನನ್ನ ಅನಂತ ನಮಸ್ಕಾರಗಳು. ಸದ್ಗುರು gurunathroodha ದಿವ್ಯ ಚರಣಕ್ಕೆ ನಮಸ್ಕಾರಗಳು. ಅದೇ ರೀತಿ ಡಿಸ್ಕವರಿ ಚಾನಲ್ ನಮ್ಮ Prasad ಸರ್ಗೂ ಕೂಡ ನಮಸ್ಕಾರಗಳು. ನಿಸರ್ಗ ಮಲ್ಲಾಪುರದ ನಿವಾಸಿ. ನಂತರ ರಾಮಕೃಷ್ಣ ಆಶ್ರಮದಲ್ಲಿ ಕೆಲಸ ಮಾಡ್ತೇನೆ ರೀ. ರಾಮಕೃಷ್ಣ ಆಶ್ರಮದಲ್ಲಿ ಕೆಲಸ ಮಾಡ್ತೀನಿ. ರಾಮಕೃಷ್ಣ ಪರಮಹಂಸರ ಹೇಗೆ ಸಿದ್ಧಾರೂಢ ಸ್ವರೂಪನವರು, ಸಿದ್ಧಾರೂಢರು ಬೇರೆ ಇಲ್ಲ, ರಾಮಕೃಷ್ಣ ಪರಮಹಂಸರು ಬೇರೆ ಇಲ್ಲ, ಸ್ವಾಮಿ ವಿವೇಕಾನಂದರು ಬೇರೆ ಇಲ್ಲ, ಎಲ್ಲ ಅವರ ಸ್ವರೂಪನ. ಅದಕ್ಕೆ ಎಲ್ಲ ರಾಮಕೃಷ್ಣ ಪರಮಹಂಸರ ಸನ್ಯಾಸಿಗಳು, ರಾಮಕೃಷ್ಣ ಆಶ್ರಮ ಸ್ವಾಮಿಗಳೆಲ್ಲ ಕೂಡ ಸಿದ್ಧಾರೂಢ ಸ್ವರೂಪರಂತೇಳಿ ತಿಳ್ಕೊಂಡವು ನಾನು. ಅದಕ್ಕಾಗಿ ನಂಗೆ ಇಲ್ಲಿ ಅನ್ನ ಕೊಟ್ಟಿದ್ದಾರೆ ರಾಮಕೃಷ್ಣ ಆಶ್ರಮ. ಯಾವುದೋ ಜನ್ಮದ ಪುಣ್ಯ ನಾ ರಾಮಕೃಷ್ಣ ಆಶ್ರಮದಾಗ ಸೇರಿದೀನಿ ನೋಡ್ರಿ. ಸದ್ಗುರು ಸಿದ್ಧಾರೂಢರ ಮಂಗಳಾರತಿ ಒಳಗೆ ಬರುತ್ತೆ, ಶ್ಯಾಮಧಾಮ ಶ್ರೀ ರಾಮ ಭಿನ್ನ ಶಂಕರ ನೀನಿರುವಂತೆ. ಅದಕ್ಕೆ ನಾ ರಾಮನ ಸ್ಥಾನದೊಳಗೆ ಅದೀನಿ. ಸ್ವಾಮಿ ವಿವೇಕಾನಂದರು ಒಂಬತ್ತು ದಿನ ಕಾಲ ಉಳಿದಂಥ ರಾಮಕೃಷ್ಣ ಆಶ್ರಮ, ಕಿಲ್ಲಾ ಆಶ್ರಮ, ಬೆಳಗಾವಿ, ಬೆಳಗಾವದಲ್ಲಿ ನಾವು ಕೆಲಸ ಮಾಡ್ತೀನಿ. ಅವ್ರೇನು ಸಿದ್ಧಾರೂಢದ ಮಹಿಮಾನ ಪ್ರಸಾರ ಮಾಡ್ತಾ ಇದಾರಲ್ಲ ಯೂಟ್ಯೂಬ್ ಚಾನಲ್ನಲ್ಲಿ, ಅವರು ಮತ್ತೆ ಮತ್ತೆ ಧನ್ಯಗಳ ಧನ್ಯವಾದಗಳು ನಾ ತಿಳಿಸ್ತೀನಿ. ಯಾಕಂದ್ರೆ ಸದ್ಗುರು ಮಹಿಮಾ ತೋರಿಸೋದು ಬಹಳಷ್ಟು ಮಂದಿಗೆ ಬರೋದಿಲ್ಲ, ಕೆಲವೇ ಮಂದಿ ಬರೋದ. ಅದರಂತೆ ಈ Prasad ಸರ್ದಲ್ಲ, ಪ್ರಸಾದ ಮಹಿನ ನಮಗೆ ಆಗಿಬಿಟ್ಟಾರಿಗೆ. ಅದಕ್ಕಾಗಿ Prasad ಸರ್ಗೆ ನಾ ಮತ್ತೆ ಮತ್ತೆ ವಂದಿಸ್ತೀನಿ. ಸಿದ್ಧಾರೂಢ ಅಪ್ಪ ಅವ್ರದ್ದು ಏನೇನು ಅವ್ರ ಕುರುಗಳು ಅದಾವಲ್ಲ, ಭಕ್ತರ ಮನೆಯೊಳಗೆ ಅವ್ರು ಏನೇನು ಹೆಂಗೆ ಹೆಂಗೆ ಆಶೀರ್ವಾದ ಮಾಡಿಕೊಟ್ಟಾರಲ್ಲ, ಅವನ್ನೆಲ್ಲವನ್ನು ತೋರಿಸ್ತಾರ ಅವರು ಡಿಸ್ಕವರಿ ಚಾನಲ್ದೊಳಗೆ. Prasad ಸರ ನಮಗೆ ಭಾಳ ಸಿದ್ಧಾರೂಢರ ಮಹಿಮಾ ಭಾಳ ತಿಳ್ಸಾಕತ್ತಾರ. ಅದಕ್ಕಾಗಿ ನಾನು ಏನೋ ಒಂದು ತೊದಲು ನೋಡಿ ಎಲ್ಲ ಸದ್ಗುರು ಸಿದ್ಧಾರೂಢರ ಭಕ್ತರಲ್ಲಿ ಕೂಡ ಏನೋ ಒಂದು ಸ್ವಲ್ಪ ತೊದಲಾಗಿ ಮಾತಾಡಿರ್ಬೋದು. ಸದ್ಗುರು ಸಿದ್ಧಾರೂಢರ ಕೃಪೆ ಎಲ್ಲರಿಗೂ ಇರಲಿ. ಸಿದ್ಧಾರೂಢರ ಭಕ್ತರ ಕೋಟ್ಯಾಂತ ಭಕ್ತರ ಪಾದಾರಂದ ನಮಸ್ಕಾರಗಳು. ಅದೇ ರೀತಿ Prasad ಸರ್ಗೆ ನನ್ನ ಅನಂತ ನಮಸ್ಕಾರಗಳು. ಅವರು ಎಲ್ಲ ಟೀಮ್ಗೆಲ್ಲ ನನ್ನ ನಮಸ್ಕಾರಗಳು.
ಅಪ್ಪನ ಕೆಲಸ ತಪ್ಪುತ್ತೆ ಅಂತ ಆ ಅಪ್ಪನಿಗೆ ಸಿದ್ಧಾರೂಢರು ಬೆನ್ ಮೇಲೆ ತಟ್ಟಿ ಮೊದ್ಲು ಹೋಗ್ಬಿಟ್ಟು ಬಾ ನೀನು, ಈ ಕೆಲ್ಸಕ್ಕೂ ನಿಲ್ದಿರ ನಿನ್ ಗುರು ಕಾರ್ಯ ಅಲ್ಲ, ಅದೂ ಗುರು ಕಾರ್ಯ ಅನ್ಕೊಂಡು ಆಮೇಲೆ ಕಳಿಸ್ಕೊಟ್ಟು ಅವ್ರ ಮನೆ ಕೆಲಸ ಮುಗಿಸಿ ಆಮೇಲೆ ಬಂದಿದ್ದ. ಅಪ್ಪನ್ ಬಿಟ್ಟು ಕದಲ್ತಿರ್ಲಿಲ್ಲ. ಅವ್ರದ್ದು ಇಂಪಾರ್ಟೆಂಟ್ ಇದು. ಅದು ಇಬ್ಬರಿದ್ದಾರೆ ಹೆಂಗೆ ಹೆಗಲ ಮೇಲೆ.
ಒಬ್ಬೊಬ್ಬ ಒಬ್ಬೊಬ್ಬ ಒಂದೊಂದೊಂದು ಫೋಟೋ
ಅವ್ರ ಹೆಸರು ಏನೋ ಇದೆ ರೀ, ಬರುತ್ತೆ ಹ್ಮ್ ಕೊಡ್ಲಿ ಹಿಡ್ಕೊಂಡಿದ್ದಾರೆ ಎರಡು ಜನ.
ಇಲ್ಲ, ಅದು ಬರ್ತದೆ ಬರ್ತದೆ. ಇದೆ ಇದೆ ಕೊಡ್ಲಿ ಹಿಡ್ಕೊಂಡು ಹೋಗಿ.
ಅವ್ರ ಪಾಪ ತುಂಬಾ ನಮ್ಮ ಅಜ್ಜಿ ಹೇಳೋರು, ಆ ಭಾರೀ ಸೇವೆ ಮಾಡ್ತಿದ್ರು, ಹಗಲು ರಾತ್ರಿ ಅಂತಿರ್ಲಿಲ್ಲ ಅವರೂ ಕೂಡ. ಮಂಟೂರ್ನವರು ಅಂತ ಕಾಣಿಸುತ್ತೆ ಅವರೇನು ನಡಿಬೇಕು. ಇದರ ಜೊತೆಯಲ್ಲಿ ಬರ್ತಾ ಬರ್ತಾ ದಿನನಿತ್ಯ ಜನಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ, ಸಿದ್ಧಾರೂಢರ ಶಿಷ್ಯರ ಪರಂಪರೆ ಬೆಳೀತಾ ಹೋಗುತ್ತೆ. ಅವರಿಗೆಲ್ಲ ನೀರಿಂದ ಖರ್ಚು ವ್ಯವಸ್ಥೆ ಆಗಬೇಕು. ಇಂದಿನಂತೆ ಅವತ್ತು ಅನುಕೂಲ ಇರಲಿಲ್ಲ. ಆವಾಗ ಏನ್ ಮಾಡ್ಬೇಕು? ಆಗ ನೀರಿಗಾಗೆ ನೀರಿನ ಕೆರೆಯಿಂದ ನೀರು ಅಡುಗೆ ಮನೆಗೆ ಹೊತ್ಕೊಂಡ್ ಬರೋದಕ್ಕೆ ನಿರುಪಾದಪ್ಪ ದೊಡ್ಡವಾಡ, ನೀರಿನ ಗಂಗಪ್ಪ, ನೀರಿನ ಗೋಪಾಲಪ್ಪ ಅಂತ ಹೇಳಿ ಇದೇ ಭಕ್ತರು ಕೆರೆಯಿಂದ ಅಡುಗೆ ಮನೆಯವರೆಗೂ ನೀರನ್ನ ಸಾಗಿಸ್ತಾ ಇರ್ತಾರೆ. ಅದರಲ್ಲಿ ನೀರಿನ ಗಂಗಪ್ಪ ಗೋಪಾಲಪ್ಪನವರು ಹೆಚ್ಚಿನ ಪ್ರಮಾಣದಲ್ಲಿ ಅಡುಗೆಯಾದ ಪಾತ್ರೆಗಳನ್ನ ತೊಳಿಲಿಕ್ಕೆ ಮಾಡಕ್ಕೆ ಕೆಳಗಡೆಗೆ ಪಾತ್ರೆ ಇಬ್ರು ಹಿಡಿದುಕೊಂಡು ಬರ್ತಾ ಇದ್ರೆ, ಆ ದೊಡ್ಡವಾಡದ ನಿರೂಪಾದಪ್ಪ ಅನ್ನೋರು ಹೆಚ್ಚಿನ ಪ್ರಮಾಣದಲ್ಲಿ ನೀರು ಅಡುಗೆ ಕೆರೆಯಿಂದ ಅಡುಗೆ ಮನೆಯವರೆಗೂ ನೀರನ್ನ ಕೊಡಗಳಲ್ಲಿ ಹೊತ್ತುಕೊಂಡು ಸಾಗಿಸ್ತಿರ್ತಾರೆ. ಹೀಗಾಗಿ ಇವರು ಮೂರು ಜನ ನೀರಿನ ಸೇವೆ ಮಾಡಿದವರು. ಇವ್ರು ಕೊಟ್ಟಿಗೆ ಹಿಂಗ್ ಕೊಡ ಇದೇ ಈ ಇವ್ರಲ್ಲಿ ಕಾಣಿಸಲ್ಲ ರೀ, ಹಿಂಗ್ ಕಟ್ಟಿಗೆ ಹೊತ್ಕೊಂಡಿದ್ದಾರೆ ಅವರು. ಕಾಡಿನಿಂದ ಹೊತ್ಕೊಂಡ್ ಬರ್ತಾರೆ ಹಗಲು ರಾತ್ರಿ ಅನ್ನದಿರ. ಒಂದ್ ಸೌದೆ ಕಾಡಿಂದ, ಅವಾಗೆಲ್ಲ ಕಾಡಿತ್ತಲ್ಲ, ಅಲ್ಲಿಂದ ಅವ್ರವ್ರು ಒಂದು ಸಲ ಅವ್ರ ಕಾಲ್ಗೇನೋ ಇದು ಕಚ್ಬಿಟ್ಟಿತ್ತಂತೆ, ಅದು ಕೇರ್ ಮಾಡಿಲ್ಲ ಸಿದ್ಧಾರೂಢರು. ಆಮೇಲೆ ಭಸ್ಮ ಹಾಕಿ ಸ್ವಲ್ಪ ಎಚ್ಚರ ಇರ್ಲಿಪ್ಪ ನಿನಗೆ, ನೀನು ಆ ರೀತಿ ಮೈ ಮೇಲೆ ಪ್ರಜ್ಞೆ ಇಲ್ದಂಗೆ ಸೇವಾ ಗುರು ಸೇವಾ ಅಂತ ಇದ್ ಮಾಡ್ಬೇಡ ಅಂತ ಎಚ್ಚರಿಕೆ ಕೊಟ್ಟಿದ್ರು. ಆವಾಗ ನಾನು ಅದನ್ನ ಹುಡ್ಕಕ್ ಹೋಗಿದ್ದೆ, ನನಗೆ ಅದರ ಆಧಾರ ಸಿಕ್ಕಿಲ್ಲ, ಆ ಪಾಯಿಂಟ್ ಮಾತ್ರ ಬಿಟ್ಟೆ. ಬಾಕಿ ಅವ್ರು ಸೇವಾ ಮಾಡಿದ್ದರ ಬಗ್ಗೆ ನಾನು ಆ ಪುಸ್ತಕದಲ್ಲೇ ಬರ್ದೆ. ಕಟ್ಟಿಗೆ ಕಾಡಿಂದ ಹೊತ್ಕೊಂಡ್ಬರೋದು, ಹಗಲು ರಾತ್ರಿ ಕುಟ್ಟಿ ಕುಟ್ಟಿ ಸಣ್ಣ ಸಣ್ಣ ಸೌದೆ ಒಲೆಗೆ. ಆವಾಗ ಕೊಳಗಗಳಿದ್ವು, ಕೊಳಗದಲ್ಲಿ ಅಡಿಗೆ ಮಾಡ್ತಿದ್ರು. ಒಲೆ ದೊಡ್ಡ ದೊಡ್ಡ ಕೊಳಗಗಳು, ಒಲೆನೂ ದೊಡ್ಡ ದೊಡ್ಡ ಒಲೆಗಳು. ನಾವಲ್ಲಿ ಹೋಗಿ ಮುಚ್ಚಿಟ್ಕೊಳ್ತಿದ್ವಿ. ನಾಲ್ಕೈದು ಜನ ಸೇರ್ಕೊಂಡ್ರು ಕೂಡ ಒಲೆ ಒಳಗಿದಾಗ್ತಿರ್ಲಿಲ್ಲ, ಅಷ್ಟು ದೊಡ್ಡ ದೊಡ್ಡ ಒಲೆಗಳು. ಹಾ, ಹಿಂದಿನ ಕಟ್ಟಿಗೆ ದೊಡ್ಡ ಇದಿತ್ತು, ಆ ದೊಡ್ಡ ಅಡ್ಡ ಇತ್ತು, ಅಟ್ಟ. ಆ ಅಟ್ಟ ಅಡ್ಡದ ಮೇದಲ್ಲಿ ಅಕ್ಕ ಸಿದ್ಧಾರೂಢರು ಅಲ್ಲೆಲ್ಲ ಸೌದೆಗಳನ್ನ ಜೋಡಿಸ್ತಿದ್ರು. ಆ ಸೌದೆನೆ ಅಡುಗೆಗೆ ಬಳಸ್ತಾ ಇದ್ದಿದ್ದು. ಆವಾಗ ಆ ಸೌದೆನ ತರ್ತಾ ಇದ್ದವರೇ ಇವರು, ರಾಚಯ್ಯ, ಬಸಯ್ಯ, ಚೆನ್ನಪ್ಪ. ಕಾಡಿನಿಂದ ಹಗಲು ರಾತ್ರಿ ಅನ್ನದಿರ ಅಡುಗೆ ಕಾಡಿಗೆ ಅಡುಗೆ ಬೇಕು ಅಂತ ರಾಚಯ್ಯ ಹೇಳಿದ್ಕೊಳ್ಳಿ, ರಾಚಯ್ಯ ಅಡುಗೆ ಸೇವೆ ಮಾಡ್ತಿದ್ರು. ಅವ್ರಿಗೆ ಸಪ್ಲೈ ಮಾಡ್ತಾ ಇದ್ದವರು, ಸೌದೆಗಳನ್ನ ಸಪ್ಲೈ ಮಾಡ್ತಾ ಇದ್ದವರು ಇವರು. ಯಾರೂ ದುಡ್ಡಿಗೆ ಮಾಡಿಲ್ಲ, ಎಲ್ಲರೂ ಉಚಿತವಾಗಿ ಸೇವಾ ಮನೋಭಾವನೆಯಿಂದ ದುಡ್ದಿದ್ದಾರೆ. ಪ್ರತಿ ಒಬ್ಬರೂ ಕೂಡ ಸೇವಾ ಮನೋಭಾವನೆಯಿಂದ ಭಗವಂತನಲ್ಲಿ ಏನು ಗಂಜಿ ಅಂಬಲಿ ಸಿಗುತ್ತೋ ಅದನ್ನ ಊಟ ಮಾಡಿ ಕಳೆದಿದ್ದಾರೆ. ಅವ್ರು ಯಾವ ಆಸೆ, ಊಟದ ಆಸೆ ಸಹಿತ ಅಪೇಕ್ಷೆ ಪಟ್ಟಿಲ್ಲ. ಎಲ್ಲರೂ ಉಚಿತವಾಗಿ ಸೇವಾ ಮಾಡಿ ಭಗವಂತನ ಇವತ್ತಿನ ವೈಭವಕ್ಕೆ ಕಾರಣರಾದವರು ಅವರೆಲ್ಲ. ಅವರನ್ನ ನೆನೆಸ್ಕೊಳ್ಳೋದು ನಮ್ಮ ಕರ್ತವ್ಯ. ಅದು ಇಂದಿನ ಮಠಕ್ಕೆ ಬುನಾದಿ ಅವರೇ. ಅದ್ರಲ್ಲಿ ನಾನು ಅದನ್ನು ಸ್ಪಷ್ಟವಾಗಿ ಹೇಳಿದ್ದೀನಿ ಪುಸ್ತಕದಲ್ಲಿ, ಎರಡನೇ ವಾಲ್ಯೂಮ್ನಲ್ಲಿ.
ಗುಡ್ಡದಳಿಯಪ್ಪ ಜಾಲಿ ಬಿಟ್ ಆ ಇವರು ಗುಡ್ಡದಳಿಯಪ್ಪ ಜಾಲಿ ಬಡ್ಡಿ. ಅಡುಗೆ ಮಾಡ್ಬೇಕಾದ್ರೆ ಅಡುಗೆಯ ಮನೆ ಉಸ್ತುವಾರಿ ರಾಚಯ್ಯಂದು ಮತ್ತು ಬಸಯ್ಯಂದು ಅಣ್ಣ ತಮ್ಮಂದ್ರು. ಅವರಿಬ್ರು ಅಡುಗೆ ಮನೆ ಉಸ್ತುವಾರಿಯನ್ನ ಮಾಡ್ತಾ ಇದ್ರು. ಅವರಿಗೆ ಕಟ್ಟಿಗೆಯನ್ನ ಸಪ್ಲೈ ಮಾಡಬೇಕು, ಸೌದೆಗಳನ್ನ ಸಪ್ಲೈ ಮಾಡ್ತಾ ಇದ್ದಿದ್ದು ಕೆಲಸ ಗುಡ್ಡದ ಅಳಿಯಪ್ಪ ಮತ್ತು ಜಾಲಿ ಬಡ್ಡಿ ಪರಪ್ಪ. ಇವರು ಹಗಲೂ ರಾತ್ರಿ ಅನ್ನದೆ ಮನೆಯ ಕಡೆ ಗಮನ ಕೊಡದೆ ಸದ್ಗುರು ಸೇವೆ ಅಂತ ಹೇಳಿ ಅವರ ರಾಚಯ್ಯ ಹೇಳಿದ ಕೂಡಲೇ ತಕ್ಷಣ ಕಾಡಿಗೆ ಹೋಗೋದು. ದೊಡ್ಡ ದೊಡ್ಡ ಒಣಗಿದ ಮರಗಳನ್ನೆಲ್ಲ ಕಡದು ಕಡದು ಹೆಗಲ ಮೇಲೆ ಹೊತ್ತುಕೊಂಡು ಅದನ್ನ ತಂದು ತುಂಡುಗಳಾಗಿ ಮಾಡಿ ಹಿಂದೆ ಇರುವ ಕಟ್ಟಿಗೆಯ ಅಡ್ಡದಲ್ಲಿ ಅದನ್ನ ತುಂಬಿಸ್ತಾ ಇದ್ರು. ಆ ಕಟ್ಟಿಗೆಗಳನ್ನ ಬಳಸಿಕೊಂಡು ಆ ರಾಚಯ್ಯನವರು ಅಡುಗೆ ಅಡುಗೆ ಕೆಲಸ ಮಾಡ್ತಾ ಇದ್ರು. ಇವರೇ ಗುಡ್ಡದ ಅಳಿಯಪ್ಪ ಮತ್ತು ಜಾಲಿ ಬಡ್ಡಿ ಪರಪ್ಪನವರು. ಉದ್ದಂಡಪ್ಪ ಸಿದ್ದಪ್ಪ ಇವರು ಉಸ್ತುವಾರಿ ಉದ್ದಂಡಪ್ಪ ಸಿದ್ದಪ್ಪ ಅವರು ಆ ಭಕ್ತರು ಆ ಸಾಮಾನುಗಳನ್ನೆಲ್ಲ ತಂದು ಕೊಡ್ತಾ ಇದ್ರು. ಕಾಳು ಕಡ್ಡಿ ಬೇಳೆ ಇದೆಲ್ಲಾನು. ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಆ ಸರ್ಕಸ್ ಕಂಪನಿಯವರು, ಸರ್ಪ ಸರ್ಕಸ್ ಕಂಪನಿ ಕಾಶಿನಾಥ ಪಂತ ಛತ್ರಿ ಅವರು, ಆಮೇಲಿಂದ ಉಸ್ತಾದ್ ಸಾಬ್ ಅಂತ ಹೇಳಿ ಸಂಗೀತಗಾರರು ಅವರು, ಹೀಗೆ ಅನೇಕ ಜನ ಇದನ್ನ ಸೇವೆ ಕಾಣಿಕೆಯಾಗಿ ತಮ್ಮ ಹೊಲದಲ್ಲಿ ಗದ್ದೆಯಲ್ಲಿ ಬೆಳೆದ ಪದಾರ್ಥಗಳಲ್ಲಿ ಆ ಸಿದ್ಧಾರೂಢರ ಕಾರ್ಯಕ್ರಮಕ್ಕೆ ಶಿವರಾತ್ರಿ ಜಾತ್ರೆಗೆ ಕಾಳು ಕಡ್ಡಿಗಳನ್ನ ತಂದ್ಕೊಡ್ತಾ ಇದ್ರು. ಆ ಕಾಳು ಕಡ್ಡಿಗಳನ್ನೆಲ್ಲಾನು ಹಾಗೆ ಇಟ್ಟರೆ ಅದು ಈಲಿ ಹೆಗ್ಗಣಗಳ ಪಾಲಾಗತ್ತೆ. ಹಾಗಾಗಿ ಅದನ್ನ ವ್ಯವಸ್ಥೆ ಮಾಡಿ ಅದನ್ನ ಒಂದು ಚೀಲದಲ್ಲಿ ಒಂದು ಇದರಲ್ಲಿ ಮಾಡಿ ಜಾಗ ಎಲ್ಲ ವ್ಯವಸ್ಥೆ ಮಾಡಿ ಇಂದಿನ ದೊಡ್ಡ ಅಡುಗೆ ಮನೆಯ ಎಡಭಾಗದಲ್ಲಿರುವ ಈ ಅದು ಇವಾಗ ಅಭಿಷೇಕದ ಕೊಠಡಿ ಆಗಿದೆ. ಅದಕ್ಕೆ ಅಲ್ಲ ಅದು ಮುಂದ್ಗಡೆ ಭಾಗದಲ್ಲಿ ಪಾತ್ರೆ ಸಾಮಾನುಗಳು ಇಡ್ತಿದ್ರು, ಹಿಂದಿನ ಭಾಗದಲ್ಲಿ ಕಾಳು ಕಡ್ಡಿಗಳನ್ನ ಇಡ್ತಿದ್ರು. ಅದಕ್ಕೂ ಮೊದಲು ಆ ಇಂದು ಆ ಪೂಜಾ ರೂಮು ಸಿದ್ಧ ಗುರುನಾಥಾರರು ಕುಳಿತುಕೊಳ್ತಿದ್ದ ದೊಡ್ಡ ಅಡುಗೆ ಮನೆಯ ಅದಕ್ಕೆ ಇವತ್ತಿನ ದಿನ ಅದು ಶಯನ ಮಂದಿರ, ಅಂತಿಮ ದರ್ಶನದ ಕೊಠಡಿ ಅಂತ ಕರೀತಾರೆ. ಆ ಅಂತಿಮ ದರ್ಶನದ ಕೊಠಡಿಯ ಪಕ್ಕದಲ್ಲಿ ಇರುವಂತ ಒಂದು ಸಣ್ಣದಾದ ಕೋಣೆಯಲ್ಲಿ ಅದು ಉಗ್ರಾಣ ಆಗಿತ್ತು. ಅಲ್ಲಿ ಸಾಮಾನುಗಳು ಕಾಳು ಕಡ್ಡಿಗಳನ್ನೆಲ್ಲ ಅಲ್ಲಿ ಜೋಡಿಸೋರು. ರಾಚಯ್ಯ ಕೇಳಿದ ಕಾಳು ಕಡ್ಡಿಗಳನ್ನ ಇವರು ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗಿ ಅವತ್ತು ಕೊಡೋರು, ಮತ್ತು ಉಳಿದಿದ್ದನ್ನ ವ್ಯವಸ್ಥಿತವಾಗಿ ಅಲ್ಲಿ ತಂದಿಡೋರು. ಸಿದ್ಧಾರೂಢರು ಬೇಕಾದಷ್ಟು ಹೇಳೋರು, ಅಂದಿನದು ಅವತ್ತೇ ಖರ್ಚು ಮಾಡಿ ಉಳಿಸಬೇಡ್ರಿ, ಉಳಿಸಿದ್ರೆ ಅದಕ್ಕೆ ಇದಾಗತ್ತೆ, ಹಾಳಾಗತ್ತೆ. ಉಗ್ರಾಣದ ಉಸ್ತುವಾರಿಯನ್ನ ನೋಡ್ತಾ ಇದ್ದವರು ಉದ್ದಂಡಪ್ಪ ಮತ್ತು ಸಿದ್ದಪ್ಪ.
ಸಂಚಿತ ಬುದ್ಧಿ ಸಂಕಟ ತರ್ತೈತಿ ಅಂತ ಸಿದ್ಧಾರೂಢರು ಪದೇ ಪದೇ ಹೇಳ್ತಿದ್ರು. ಯಾವುದನ್ನೂ ಸಂಚಿತ ಮಾಡಬೇಡಿ, ಅದನ್ನ ಅವತ್ತವತ್ತೇ ಖರ್ಚು ಮಾಡಿ ಅಂಥೇಳಿ ಪದೇ ಪದೇ ಸಿದ್ಧಾರೂಢರು ಹೇಳ್ತಿದ್ರು. ಆದ್ರೆ ಅಲ್ಲೆಲ್ಲ ಪದಾರ್ಥಗಳು ಎಲ್ಲರೂ ಎಷ್ಟು ಊಟ ಮಾಡಿದ್ರು ಅಕ್ಷಯವಾಗ್ತಿತ್ತು ಅವರ ಅನುಗ್ರಹದಿಂದ. ಉಳಿದಿದ್ದ ಪದಾರ್ಥಗಳನ್ನ ಮಾಡಬೇಕೇನು, ಅದನ್ನ ವ್ಯವಸ್ಥಿತವಾಗಿ ಜೋಡಿಸಿ ಹೇಗೆ ಬೇಕೋ ಹಾಗೆ ಅದನ್ನ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ವ್ಯವಸ್ಥಿತವಾದ ರೀತಿಯಲ್ಲಿ ರಾಚಯ್ಯನವರಿಗೆ ಕೊಡ್ತಾ ಇದ್ದವರು ಉಸ್ತುವಾರಿ ಉದ್ದಂಡಪ್ಪ ಮತ್ತು ಸಿದ್ದಪ್ಪ. ಇವರು ಉಗ್ರಾಣದ ಉಪ್ಪಿನ ಗುರುಸಿದ್ದಪ್ಪ ಮತ್ತು ಸಂಗಪ್ಪ. ಇವರು ಆ ಉಸ್ತುವಾರಿ ಉದ್ದಂಡಪ್ಪ ಮತ್ತು ಸಿದ್ದಪ್ಪನ ಸಹಾಯಕರಾಗಿ ಕೆಲಸ ಮಾಡ್ತಿದ್ರು, ಸೇವೆ ಸಲ್ಲಿಸ್ತಿದ್ರು ಭಕ್ತ ಭಗವಂತನ ಸನ್ನಿಧಾನದಲ್ಲಿ. ಎಷ್ಟೆಷ್ಟು ಸಾಮಾನುಗಳು ಬೇಕು ಅಂತ ರಾಚಯ್ಯ ಹೇಳಿದ ಕೂಡಲೇ ಉಗ್ರಾಣದಿಂದ ಅಡುಗೆ ಮನೆಗೆ ಸಾಮಾನುಗಳನ್ನ ಆ ಹೊತ್ಕೊಂಡು ಹೋಗೋ ಕೆಲಸ ಮತ್ತು ಅಲ್ಲಿಂದ ಉಳಿದಿದ್ದನ್ನ ತಂದು ಕೊಡೋ ಕೆಲಸ ಇವರಿಬ್ರು ಮಾಡ್ತಾ ಇದ್ರು. ಅಡುಗೆ ಕೆಲಸ ರಾಚಯ್ಯನವರು ಮಾಡ್ತಿದ್ರು. ನೀಡೋದು, ಅಡುಗೆ ಮನೆಯಲ್ಲಿ ಊಟ ಮಾಡಿಸೋದು, ಸಹಾಯಕರಾಗಿ ಸಹಾಯ ಮಾಡ್ತಾರೆ ಸ್ವಾಮಿ. ಅಡುಗೆ ಮನೆ ಮುಖ್ಯಸ್ಥರು ರಾಚಯ್ಯನಿಗೆ ಯಾವ ಯಾವ ಹಾ ಆ ಇವರು ಬಾಬುರಾಯ ಮತ್ತು ಸಿದ್ದರಾಮಯ್ಯ ಸ್ವಾಮಿ, ಬಾಬುರಾಯ ಮತ್ತು ಸಿದ್ದರಾಮಯ್ಯ ಸ್ವಾಮಿ ಇವರು ಕೂಡ ಅಡುಗೆ ಮನೆಯಲ್ಲಿ ಅಂದು ಎಷ್ಟು ಸಿದ್ಧಾರೂಢರು ಭಕ್ತರು ಬರ್ತಾರೆ, ಎಷ್ಟು ಜನ ಅಡುಗೆ ವ್ಯವಸ್ಥೆ ಆಗಬೇಕು ಆ ವಿಷಯ ರಾಚಪ್ಪನವ್ರಿಗೆ ತಿಳಿಸಿ, ಅಪ್ಪ ಇವತ್ತು ಇಷ್ಟು ಜನ ಬರ್ತಾರೆ ಅಂತ ಶರಣಪ್ಪ ಸ್ವಾಮಿ ಅವರು ತಿಳಿಸಿದ್ದಾರೆ, ಇಷ್ಟು ಜನಕ್ಕೆ ಅಡುಗೆ ವ್ಯವಸ್ಥೆ ಆಗಬೇಕು ಅಂಥೇಳಿ ಅವರ ಅಪ್ಪನಿಂದ ರಾಚಪ್ಪನವರಿಗೆ ಅಕ್ಕಲಕೋಟೆ ಶರಣಪ್ಪ ಸ್ವಾಮಿಗಳಿಂದ ವಿಷಯಗಳನ್ನ ತಿಳಿದುಕೊಂಡು ಆ ರಾಚಪ್ಪನವ್ರಿಗೆ ತಿಳಿಸಿ ಯಾರ್ಯಾರು ಬರ್ತಾರೆ, ಯಾರ್ಯಾರಿಗೆ ಏನು ಯಾವ ರೀತಿ ಅಡುಗೆಗಳು ಬೇಕಾಗತ್ತೆ ಅಂತ ಹೇಳಿ ಆ ತಿಳಿಸೋವಂಥ ವ್ಯವಸ್ಥೆಯನ್ನ ಇವರು ನಿಸ್ವಾರ್ಥವಾಗಿ ಮಾಡ್ತಾ ಇದ್ರು. ಸಂತೆ ಸಾತಪ್ಪ, ಹಾ ಈ ಇವರು ಸಂತೆ ಮಾಡ್ತಿದ್ರು. ಸಂತೆ ಸಾತಪ್ಪ ಮತ್ತು ಸಾತಪ್ಪ ಮಾವನೂರು, ಸಾತಪ್ಪ ಸನ್ ಸಾತಪ್ಪ ಬೀಳಗಿ, ಮೂರು ಜನ ಇದ್ದಾರೆ ಇವರು. ಹಾ ಇವರು ಸಂತೆನ ಮಾಡ್ಕೊಂಡು ಬರ್ತಿದ್ರು. ಆಗಿನ ಕಾಲದಲ್ಲಿ ಆ ಭಕ್ ಸಿದ್ಧಾರೂಢರ ವೈಭವ ನಾನಾ ದಿಕ್ಕುಗಳಲ್ಲಿ ಬೆಳೆದಾಗ ಎಲ್ಲರೂ ಕೂಡ ಅನೇಕ ಭಕ್ತರು ತಮ್ಮ ಸಿಟಿಗೆ ಅಥವಾ ಮಾರ್ಕೆಟ್ಗೆ ಸಂತೆಗೆ ಬಂದಿರೋ ಪದಾರ್ಥಗಳಲ್ಲಿ ಮೊದಲನೆಯ ಇದು ಭಾಗ ಏನಿದೆ ಅದನ್ನ ಸಿದ್ಧಾರೂಢರಿಗೆ ಅಂತ ಪ್ರತ್ಯೇಕವಾಗಿ ಎತ್ತಿಟ್ಟು ಬಿಡ್ತಿದ್ರು. ಆ ಭಾಗ ಸಿದ್ಧಾರೂಢರಿಗೆ ಇವರು ಹೋಗೋರು ಪ್ರತಿಯೊಂದು ಕೂಡ ಅಂಗಡಿ ಅಂಗಡಿಗಳಲ್ಲಿ ಸಿದ್ಧಾರೂಢರಿಗಾಗಿ ಮೀಸಲಿಟ್ಟ ಭಾಗವನ್ನ ಅದನ್ನೆಲ್ಲ ಸೇರಿಸಿಕೊಂಡು ಮಠಕ್ಕೆ ತಂದು ಕೊಡ್ತಿದ್ರು. ಪಾಠಶಾಲೆ ರಾಮಯ್ಯ ಮತ್ತು ಶಿವಯ್ಯ ಪಾಠಶಾಲೆ ಎಲ್ರಿಗೂ ಕೂಡ ವಿದ್ಯಾಭ್ಯಾಸಕ್ಕಾಯ್ತು, ಬಂದು ಹೋದವ್ರಿಗೆ ತಂಗಕ್ಕಾಯ್ತು, ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಯ್ತು, ಸಂಸ್ಕೃತ ವಿದ್ಯಾರ್ಥಿಗಳು ಕಲಿಯೋರಿಗೆ ಅನುಕೂಲಕ್ಕಾಯ್ತು ಅಂತ ಹೇಳಿ ಶಿರುಗುಪ್ಪಿ ಹೊಮ್ಮಣ್ಣ ಮತ್ತು ಕಾಡರಗಿ ಮಲ್ಲಪ್ಪನವರು ಸೇರಿ ಅದನ್ನ ಕಟ್ಟಿಸ್ತಾರೆ. ದೊಡ್ಡ ಪಾಠಶಾಲೆ ನಿರ್ಮಾಣ ಆಗತ್ತೆ, ಆದ್ರೆ ದಿನನಿತ್ಯ ಅವ್ರು ಅಲ್ಲೇ ನಿಂತು ಅದನ್ನು ವ್ಯವಸ್ಥೆ ಮಾಡೋಕ್ಕಾಗೋದಿಲ್ವಲ್ಲ. ಅದರಂತೆ ಅದರ ವ್ಯವಸ್ಥೆಗಾಗಿ ಅಲ್ಲಿ ಕಸ ಗುಡಿಸಿ ಶುದ್ಧ ಮಾಡಿ ಅಲ್ಲಿ ನೀರು ತಂದು ಅದನ್ನೆಲ್ಲ ತೊಳೆದು ಅಲ್ಲಿ ಏನೇನು ವ್ಯವಸ್ಥೆ ಮಾಡಬೇಕು, ವಿದ್ಯಾರ್ಥಿಗಳು ಬಂದು ಹೋಗ್ತಾರೆ, ದನ ಕಾಯೋರು ಬರ್ತಾರೆ, ಅಲ್ಲಿ ಬುತ್ತಿ ಬಿಚ್ಚಿ ಊಟ ಮಾಡ್ತಾರೆ, ಬಂದು ಹೋದ ಹೆಣ್ಣು ಮಕ್ಕಳು ಮಲಗ್ತಾರೆ, ಅಪ್ಪನ ದರ್ಶನಕ್ಕೆ ಬಂದಿರೋ ಭಕ್ತರು ಉಳ್ಕೋತಾರೆ. ಇವರಿಗೆಲ್ಲ ಹೋದ ನಂತರ ಅದು ವ್ಯವಸ್ಥೆ ಆಗಬೇಕು, ಅದು ಶುದ್ಧವಾಗಬೇಕು. ಮತ್ತೆ ಅಲ್ಲಿ ಎಲ್ಲ ಅಕಸ್ಮಾತ್ ಏನಾದ್ರೂ ಹೆಚ್ಚಿನ ಪದಾರ್ಥಗಳು ಉಳ್ಕೊಂಡ್ರೆ, ಹೆಚ್ಚಿನ ಯಾರಾದ್ರೂ ಒಂದು ಆ ಮನೆಯಲ್ಲಿರೋ ಕೂತ್ಕೊಳ್ಳೋ ಅಂಥದ್ದು ಇಂಥದ್ದು ಸಾಮಾನುಗಳು ತಂದೆ ಅದನ್ನ ತಂದು ಅಲ್ಲಿ ಇಡ್ತಿದ್ರು. ಅದನ್ನೆಲ್ಲ ವ್ಯವಸ್ಥೆ ಮಾಡಿ ನೋಡ್ಕೊಳ್ತಾ ಇದ್ದವರು ಪಾಠಶಾಲೆಯ ರಾಮಯ್ಯ ಮತ್ತು ಶಿವಯ್ಯ, ಚುರುಮುರಿ ಗುರುಪಾದಯ್ಯ ಮತ್ತು ಗೋರಖನಾಥ್ ಕೊಡಗಿನ ನಾರಾಯಣ ಸ್ವಾಮಿ. ಸಿದ್ಧಾರೂಢರ ಪ್ರಥಮ ಪೂಜೆಗಳು ಪ್ರಾರಂಭವಾಗುತ್ತೆ ಸೋಮವಾರದ ದಿನ. ಅದನ್ನ ತುಕಪ್ಪ ಕಾತರಕಿ ಮತ್ತು ಇವರುಗಳೆಲ್ಲರೂ ಭಕ್ತರೆಲ್ಲ ಸೇರ್ಕೊಂಡು ಅಪ್ಪನ ಪೂಜೆಗೆ ವ್ಯವಸ್ಥೆ ಮಾಡ್ಕೋತಾರೆ. ಅವಾಗ ಬಾಬಾ ಗರ್ದೆ, ಕೃಷ್ಣ ಗರ್ದೆ, ಬಾಬಾ ಕೃಷ್ಣ ಗರ್ದೆ ಅವರು ಸದ್ಗುರುವಿನ ಮೇಲೆ, ಸಿದ್ಧಾರೂಢರ ಮೇಲೆ ಅನೇಕ ಸಂಸ್ಕೃತದ ಪದಗಳನ್ನ ರಚಿಸ್ತಾರೆ. ಅವರು ಸಂಸ್ಕೃತದ ಉಪಾಧ್ಯಾಯರಾಗಿರ್ತಾರೆ, ಸಂಸ್ಕೃತ ಪಂಡಿತರಾಗಿರ್ತಾರೆ. ಅನೇಕ ಪದಗಳನ್ನ, ಅನೇಕ ಕಾವ್ಯಗಳನ್ನ ಸಿದ್ಧಾರೂಢರ ಮೇಲೆ, ಆರತಿಗಳನ್ನ ರಚಿಸ್ತಾರೆ. ಅದಕ್ಕೆ ಆ ಟೈಮ್ನಲ್ಲಿ ಇವು ಎಲ್ಲರೂ ಪೂಜೆಗೆ ಬಂದು ಅಪ್ಪನಿಗೆ ಪೂಜೆ ಮಾಡಿ ವ್ಯವಸ್ಥೆ ಆದಾಗ ಪ್ರಸಾದ ಏನಾದರೂ ಹಂಚಬೇಕು ಅಂತ ಅನ್ನೋ ಒಂದು ಉದ್ದೇಶದಿಂದ ಇವರು ಚುರುಮುರಿ ಗುರುಪಾದಯ್ಯ ಮತ್ತು ಗೋರಖನಾಥ್ ಕೊಡಗಿನ ನಾರಾಯಣ ಸ್ವಾಮಿಯವರು ಆ ಪ್ರಸಾದದ ವ್ಯವಸ್ಥೆಗೆ ನಿಂತ್ಕೋತಾರೆ. ಎಲ್ಲ ಮನೆಗಳಿಗೆ ಹೋಗಿ ಇವತ್ತು ನಿನ್ನ ಪ್ರಸಾದ, ಇವತ್ತು ನಿಮ್ಮದು, ಇವತ್ತು ನಿಮ್ಮದು, ಇವತ್ತು ನೀವು ಗುಗ್ಗರಿ ಮಾಡಿ, ಇವತ್ತು ನೀವು ಚುರುಮುರಿ ಹಂಚ್ರಿ, ಇವತ್ತು ನೀವು ಅವಲಕ್ಕಿ ಮಾಡಿ ಅಂತ ಹೇಳಿ ಎಲ್ಲರ ಕಡೆಯಿಂದಲೂ ಕೂಡ ಪ್ರಸಾದದ ವ್ಯವಸ್ಥೆ, ಪೂಜೆ ಆದ ನಂತರ ಪ್ರಸಾದದ ವ್ಯವಸ್ಥೆ ಮಾಡ್ತಾರೆ. ಇದು ಪಾಠಶಾಲೆ. ಆವಾಗ ಮುಂಚೆ ಇದ್ದಿದ್ದು ಇಲ್ಲೆಲ್ಲ ಕಸ, ಇದೆಲ್ಲ ತೊಳೆದು ಮಾಡಿ ನಾವು ನೋಡಿದ್ದೀವಿ ಅದನ್ನ. ಇದು ತೋಟದ ದೇವೇಂದ್ರಪ್ಪ, ಖಂಡಪ್ಪ, ಚೆನ್ನಪ್ಪ. ಇವರೇ ದೇವೇಂದ್ರಪ್ಪನ ಗುಂಡ ಅಂತ ಕರೀತಾರೆ. ನಮ್ಮ ನೀಲಕಂಠ ಮಾಸ್ತರು ಇದ್ರು ಆವಾಗ, ಅವ್ರು ಗುಂಡ ಗುಂಡ ಅಂತ ಕರಿತಿದ್ರು ಎಲ್ರನ್ನು. ಇವ್ರನ್ನು ಇವರು ಪಾಠಶಾಲೆಯಲ್ಲೇ ಇದ್ರು, ಇವರನ್ನು ನಾವು ನೋಡಿದ್ದೀವಿ. ಅವರು ಅವರನ್ನು ಗುಂಡ ಅಂತ ಎಲ್ರು ಅವ್ರು ಗುಂಡ ಗುಂಡ ಅಂತ ಕರೀತಿದ್ರು, ಎಲ್ರು ಗುಂಡ ಗುಂಡ ಅಂತ ಕರೀತಿದ್ರು. ಆ ತೋಟದ ವ್ಯವಹಾರನ ಅವರು ನೋಡ್ಕೊಳ್ತಾ ಇದ್ರು. ಎಲ್ಲ ಭಕ್ತರುಗಳು ಸೇರ್ಕೊಂಡು ಅಲ್ಲಿದ್ದು ಕಸ ಕಂಟಿಗಳನ್ನೆಲ್ಲ ತೆಗೆದು ಪಾಠಶಾಲೆಯ ನಿರ್ಮಾಣದ ಇದ್ರ ಸಮಯದಲ್ಲಿ ಹಿಂದೆ ಮೊದಲು ತೋಟ, ಅಪ್ಪನಿಗೆ ಬೆಳೆಸ್ಕೊಂಡಿರೋ ತೋಟ, ಆ ಹೂವಿನ ತೋಟ ಅದೆಲ್ಲ ಇರುತ್ತೆ. ಆಮೇಲಿಂದ ಅದು ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಅದನ್ನೆಲ್ಲ ವ್ಯವಸ್ಥೆ ಮಾಡಿ ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡವರು ತೋಟದ ದೇವೇಂದ್ರಪ್ಪ, ಖಂಡಪ್ಪ, ಚೆನ್ನಪ್ಪ, ಸಿದ್ದಪ್ಪ ಮತ್ತು ಆದಯ್ಯ. ಸಿದ್ಧಾರೂಢರಿಗೆ ಆರತಿ ಮಾಡೋದಕ್ಕೆ ಪ್ರಥಮಗರು. ಇವರು ಭಜನೆ ಪೂಜೆ ಎಲ್ಲ ಆದ ನಂತರ ತಮ್ಮ ಮನೆಯಿಂದಲೇ ಆರತಿ ತಟ್ಟೆಗಳನ್ನು ತೆಗೆದುಕೊಂಡು ಬಂದು ಆರತಿ ಎಲ್ಲ ವ್ಯವಸ್ಥೆ ಮಾಡಿ ಸಿದ್ಧಾರೂಢರಿಗೆ ಆರತಿ ಮಾಡಲು ಪ್ರಾರಂಭಿಸಿದ್ರು. ಆಗ ಕೆಲವು ಹೆಣ್ಣುಮಕ್ಕಳುಗಳು ನಾವು ಆರತಿ ಮಾಡಬೇಕು ಅಂತಂದ್ರು. ಆಗ ಇವರು ತಮ್ಮ ಕೈಯಲ್ಲಿದ್ದ ಆರತಿಗಳನ್ನ ಅವರಿಗೆ ಕೊಟ್ಟರು, ನೀವು ಮಾಡಿ ಅಂತ. ಅವರಿಬ್ರು ಎರಡು ಆರತಿ ತಂದಿದ್ರು. ಉಳಿದ ಹೆಣ್ಣು ಮಕ್ಕಳು ಏನು ಮಾಡಬೇಕು? ಆಗ ನೀವು ತನ್ನಿ ಅಂತ. ಅಂದಿನಿಂದ ಎಲ್ಲಾ ಹೆಣ್ಣು ಮಕ್ಕಳು ಕೂಡ ಮನೆಯಿಂದ ಆರತಿಯನ್ನ ತಂದು ಸದ್ಗುರುನಾಥನ್ಗೆ ಇವತ್ತಿಗೂ ಬೆಳಗುತ್ತಾರೆ. ಆರತಿಯ ಇದು ಪ್ರಾರಂಭ ಆಗಿದ್ದು ಸಿದ್ದಪ್ಪ ಮತ್ತು ಆದಯ್ಯನವರಿಂದ. ಎಲ್ಲರಿಗೂ ಹಕ್ಕು ಬಂದಿತ್ತು ಆರತಿ ಮಾಡೋದು. ಇವರು ಶರಣಪ್ಪ ಮತ್ತು ಗುಗ್ಗರಿ ಪರಪ್ಪ. ಇವರು ಮಠದ ಮುಂದಿನ ಅಂಗಳವೆಲ್ಲ ಕಸ ಗುಡಿಸಿ, ಮಠ ಈಗಿನಂತೆ ಇರಲಿಲ್ಲ, ಭಜನೆಗಳಿಗೆ ವ್ಯವಸ್ಥೆ ಮಾಡ್ತಾ ಇದ್ರು. ಗುಗ್ಗರಿ ಪರಪ್ಪನವ್ರಿಗೆ ಗುಗ್ಗರಿ ಅಂದ್ರೆ ಬಹಳ ಇಷ್ಟ ಇತ್ತು. ಅವರು ಪ್ರಸಾದದ ರೂಪದಲ್ಲಿ ಪ್ರತಿ ಒಂದೊಂದು ಮನೆಗೂ ಹೋಗಿ ಗುಗ್ಗರಿ ಮಾಡ್ಕೊಂಡು ಬಾ, ಇವತ್ತು ಗುಗ್ಗರಿ ಮಾಡ್ಕೊಂಡು ಬಾ, ಇವತ್ತು ಗುಗ್ಗರಿ ಮಾಡ್ಕೊಂಡು ಬಾ ಪ್ರಸಾದಕ್ಕೆ ಅಂತ ಹೇಳಿ ಹೇಳ್ತಾ ಇದ್ದಿದ್ದರಿಂದ ಅವ್ರಿಗೆ ಗುಗ್ಗರಿ ಪರಪ್ಪ ಅಂತ ಹೆಸರು ಬಂತು. ಭಕ್ತರುಗಳಿಗೆಲ್ಲ ಎಬ್ಬಿಸಿ ಅವರ ಕಡೆಯಿಂದ ಪ್ರಸಾದಕ್ಕಾಗಿ ಗುಗ್ಗರಿಯನ್ನ ಮಾಡಿಸ್ತಾ ಇದ್ರು. ನಮ್ಮ ಅಜ್ಜಿ ಗದ್ಗೆವ್ವ, ಆಮೇಲೆ ಪರಕ್ಕ, ಆಮೇಲೆ ತೋಟದವ್ವ, ಸುಮಾರು ಜನ. ಅದು ಸಿದ್ಧಾರೂಢ ಕಾಲದಲ್ಲಿ ಆವಾಗಲೇ gurunathroodha ರು ನಮ್ಮಜ್ಜಿ ಜಡೆ ಎಳ್ಕೊಂಡು ಗಲಾಟೆ ಮಾಡಿದ್ದು. ಯಾರು ಅದು ಚಿಕ್ಕ ಯಾವುದು ಹಳೆ ಹುಬ್ಬಳ್ಳಿಯಿಂದ ನಾಲ್ಕು ಚಕ್ಕಡಿ ತುಂಬಾ ಸಗಣಿ ಬರೋದು. ಸಗಣಿ ಬಂದದನ್ನೆಲ್ಲ ನೀರಲ್ಲಿ ಹಾಕಿ ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ ಹಾಕಿ ನೀರಲ್ಲಿ ಕಲಸೋರು. ಆ ನೀರನ್ನ ಸುತ್ತಲೂ ಚೆಲ್ಲವರು. ಈಗಿನ ಹಾಗೆ ಅಲ್ಲಿ ಹಿಂದಿನ ಕಾಲದಲ್ಲಿ ಬರೀ ಮಣ್ಣಿತ್ತು, ಈಗಿನ ಹಾಗೆ ಇರಲಿಲ್ಲ. ಗ್ರಾನೈಟ್ ಪಾನೈಟ್ ಏನೂ ಇರಲಿಲ್ಲ, ಬರೀ ಮಣ್ಣಿನ ನೆಲ. ಆ ಮಣ್ಣಿನ ನೆಲನ ಸಗಣಿ ಹಾಕಿ ಸಾರಿಸ್ಬೇಕಾಗಿತ್ತು. ಅದನ್ನ ಚಕ್ಕಡಿ ಚಕ್ಕಡಿ ನಾಲ್ಕು ಚಕ್ಕಡಿ ಸಗಣಿ ಬರುತ್ತಲ್ಲ ಆ ಹಳೆ ಹುಬ್ಬಳ್ಳಿಯಿಂದ, ಅದನ್ನ ಡ್ರಮ್ನಲ್ಲಿ ಹಾಕಿ ಕಲಸಿ ಹುಲಿಗೆಪ್ಪ ಅನ್ನೋರು ಕಲಸ್ಕೊಡೋರು ನಾಲ್ಕು ಡ್ರಮ್ಗಳಲ್ಲಿ. ಏ ಇದರಲ್ಲಿ ಕೆಲವು ಭಕ್ತರು, ಪರಪ್ಪನವರು ಎಲ್ಲರೂ ಭಕ್ತರು, ಅದ್ರನ್ನ ಚೆಲ್ಲವರು ಸುತ್ತಲೂ ಕೂಡ, ಹೆಣ್ಣು ಮಕ್ಕಳು ಚೆಲ್ಲವರು. ಈ ಕೆಲಸವನ್ನ ಸುಮಾ ಹೆಚ್ಚಿನ ಪ್ರಮಾಣದಲ್ಲಿ ಹೆಣ್ಣು ಮಕ್ಕಳು ಮಾಡ್ತಿದ್ರು. ದೊಡ್ಡ ದೊಡ್ಡ ಅಡುಗೆ ಪಟ್ಟೆಗಳನ್ನ ಮತ್ತೆ ಬ ಇದು ತೆಂಗಿನ ಪರಕೆಗಳನ್ನ ತೆಗೆದುಕೊಂಡು ಸುತ್ತಲೂ ನೆಲ ಎಲ್ಲಾನು ಅದು ಸಗಣಿಯಿಂದ ಗುಡಿಸಿ ಸಿದ್ಧಾರೂಢರ ಅಂಗಳ ಸಂಪೂರ್ಣವಾಗಿ ದೊಡ್ಡ ದೊಡ್ಡದಾಗಿ ರಂಗೋಲಿಗಳನ್ನೆಲ್ಲ ಬಿಟ್ಟು ಶುದ್ಧಿ ಮಾಡ್ತಿದ್ರು.
ಇದು ರಾಮಪ್ಪ ಮಹಿಷಿ ಮತ್ತು ರಂಗಪ್ಪ. ಸಿದ್ಧಾರೂಢರಿಗೆ ರಾಮಪ್ಪ ಮಹಿಷಿ ಮತ್ತು ರಂಗಪ್ಪ. ಸಿದ್ಧಾರೂಢರಿಗೆ ವಿಷಪ್ರಯೋಗ ಆದ ನಂತರ ಭಕ್ತರಲ್ಲಿ ಬಹಳ ಕಾಳಜಿ ಆಗುತ್ತೆ. ಸಿದ್ಧಾರೂಢರಿಗೆ ವಿಷ ಹಾಕಿದ್ದಾರೆ, ಅವರನ್ನ ನಾವು ನೋಡ್ಕೊಳ್ಳದೇ ಇದ್ರೆ ಮತ್ತೆ ಸಿದ್ಧಾರೂಢರು ನಮ್ಮ ಕೈಗೆ ಸಿಗೋದಿಲ್ಲ, ನಮ್ಮ ಜನ್ಮದ ಸಾರ್ಥಕ ಆಗೋದಿಲ್ಲ, ನಾವು ಇದಕ್ಕೇನು ಉಪಾಯ ಮಾಡಬೇಕು ಅಂತ. ಆಗ ರಾಮಪ್ಪ ಮಹಿಷಿ ಇದ್ಕೊಂಡು, ಇಲ್ಲ ನಾವೆಲ್ಲರೂ ಕೂಡ್ಕೊಂಡು ಆ ಒಂದೊಂದು ಒಂದು ತಾಸು, ಎರಡು ತಾಸು, ಮೂರು ತಾಸು ಈ ರೀತಿಯಾಗಿ ಹಂಚಿಕೊಂಡು ಕೆಲಸವನ್ನ ನಮ್ಮ ನಮ್ಮ ಕೆಲಸದ ಜವಾಬ್ದಾರಿ ಜೊತೆಯಲ್ಲಿ ಅಪ್ಪನ ನೋಡ್ಕೊಳ್ಳೋ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅದರಂತೆ ಬೇರೆಯವರು ಕೂಡ ರಾಮಪ್ಪ ಮಹಿಷಿ ಮತ್ತು ಇವನು ರಂಗಪ್ಪ ಇವರು, ಹೌದು ಇದು ಒಳ್ಳೆ ಉಪಾಯ, ನಮ್ಮ ಕೆಲಸದ ಜೊತೆಯಲ್ಲಿ ಅಪ್ಪನ ಕೆಲಸ, ಇದು ಸೇವೆ ಮಾಡ್ದಂಗೂ ಆಗುತ್ತೆ ಅಂತ ಹೇಳಿ ಒಂದು ಐದಾರು ಜನರೆಲ್ಲರೂ ಕೂಡ್ಕೊಂಡು ಅಪ್ಪನ ಸೇವೆಗೆ ಮೊಟ್ಟ ಮೊದಲು ನಿಂತವರು ರಾಮಪ್ಪ ಮಹಿಷಿಯವರು. ಕಾವಲು ವ್ಯವಸ್ಥೆ ಮಾಡೋಣ ಅಂತ. ಅಪ್ಪ ಎಲ್ಲೇ ಹೋಗ್ಲಿ ಎಲ್ಲೇ ಬರ್ಲಿ, ಅವ್ರ ಹಿಂದೆ ಬೆನ್ನಿಂದ ಒಬ್ರು ಇರಬೇಕು, ಯಾರು ಏನೇ ಕೊಟ್ಟರು ಅದನ್ನ ಪರೀಕ್ಷೆ ಮಾಡಿ ಕೊಡ್ಬೇಕು, ಗೊತ್ತಿರೋರ ಮನೆಯ ಹೊರತಾಗಿ ಬೇರೆ ಕಡೆ ಆಹಾರ ಕೊಡೋದಕ್ಕೆ ಅವಕಾಶ ಇಲ್ಲ. ಈ ರೀತಿಯಾಗಿ ಅಪ್ಪನ ಹಗಲೂ ರಾತ್ರಿ ಕಾದವರು ಈ ಒಂದು ಭಕ್ತರು. ಇವರು ಇವರು ಚಿದಂಬರಪ್ಪ ಪೀತಾಂಬರಪ್ಪ ಮುರುಗೋಡವರು, ಇವರು ಕೊಂಗಿ ಬಸವಣ್ಣ, ಇವರು ಗುರುನಾಥಾರೂಢರ ಬೆಂಗಾವಲಿಗಿದ್ದಂಗೆ ಬಾಡಿಗಾರ್ಡ್ ಅಂತ ಹೇಳ್ಬೋದು ಇವರು. ಮತ್ತೆ ಹನುಮಂತಪ್ಪ ಅವರು. ಇವರು ಏನು ಮಾಡಿದ್ರು ಅಂತಂದ್ರೆ, ಇವರು ಸಿದ್ಧಾರೂಢದ ಹಗಲು ರಾತ್ರಿ ಅವರ ಬೇಕಾಗಿರೋಂಥ ಅಲಂಕಾರದ ಸಾಮಾನುಗಳು, ಇವರು ಬಣ್ಣದ ಕೆಲಸಗಾರರು, ಮೂರ್ತಿಗಳನ್ನೆಲ್ಲ ಇದನ್ನು ಮಾಡಿದ್ರು. ಇವರ ಮನೆ ಮಗನೋ ಮೊಮ್ಮಗ ನಮ್ಮ ಗುರುನಾಥಾರೂಢರು ನಮ್ಮ ತಾಯಿ ಮೂರ್ತಿನ ಮಾಡಬೇಕು ಅಂತ ಅಪೇಕ್ಷೆ ಪಟ್ಟಾಗ ಅವರ ಮುಖಾಂತರನೇ ಅಭಿಷೇಕದ ಮೂರ್ತಿಯನ್ನ ಇವರ ಮೊಮ್ಮಗನ ಮುಖಾಂತರ ಮಾಡಿ ಅದು ಅಪ್ಪನಿಗೆ ಸೇವೆ ರೂಪದಲ್ಲಿ ಸಲ್ಲಿಸಿದಾಗಿದೆ. ಅವರು ಮನೆತನದವರು ಅನೇಕವಾದ ಬಣ್ಣಗಳ ಕೆಲಸ ಮಾಡಿ ಆ ಅಪ್ಪನ ಸೇವೆಯಲ್ಲಿ ನಿರತರಾಗಿದ್ರು. ಪ್ರಸಾದವನ್ನ ಅವರ ಅಪೇಕ್ಷೆಯಂತೆ ಸ್ವೀಕಾರ ಮಾಡಿದ್ದು ಮುತ್ಯ. ಇವನು ಹಗಲೂ ರಾತ್ರಿ ಮಠದ ಕಸ ಹೊಡೆದು ಜೀವಮಾನ ಪೂರ್ತಿ ಅಪ್ಪನ ಸೇವೆಯನ್ನ ಮಾಡಿದ್ದಾನೆ. ಅಂದಿನ ಕಾಲದಲ್ಲಿ ಇಂದಿನಂತಿರ್ಲಿಲ್ಲ, ಈ ತುದಿಯಿಂದ ಆ ತುದಿಯವರೆಗೂ ಕೂಡ ಇವರು ಹುಲಿಗೆಪ್ಪ ಅನ್ನೋರು ಕಸ ಗುಡಿಸ್ತಾ ಇದ್ರು, ನಿರಂತರವಾಗಿ ಮಠವನ್ನ ಸ್ವಚ್ಛ ಇಟ್ಕೊಳ್ತಿದ್ರು. ಈ ದಲಿತ ವರ್ಗದ ವ್ಯಕ್ತಿ ಮುತ್ಯ. ಸಿದ್ಧಾರೂಢರು ಮೊಟ್ಟ ಮೊದಲ ಬಾರಿಗೆ ದಲಿತರ ಮನೆಗೆ ಹೋಗಿ ಪ್ರಸಾದ ಸ್ವೀಕಾರ ಮಾಡಿದ್ದು ಅಂದ್ರೆ ಮುತ್ಯ, ಮುತ್ಯನ ಮನೆಯಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ. ಯಾರದು ಚಿದಂಬರಪ್ಪ ಮುರುಗೋಡಪ್ಪ ಇವರು ಶಾಮಿಯಾನ ಬಂದ ಭಕ್ತರಿಗೆಲ್ಲ ಉಳ್ಕೊಳ್ಳೋದಕ್ಕೆ ಜಾತ್ರೆಯ ಸಮಯದಲ್ಲಿ ಅವರಿಗೆ ಸಾಮಾನು ಪಾತ್ರೆಗಳನ್ನೆಲ್ಲ ಮಠದಿಂದ ಕೊಡಿಸೋದಕ್ಕೆ ಎಲ್ಲ ಸಹಾಯ ಮಾಡ್ತಿದ್ರು. ಮತ್ತೆ ಅಲ್ಲಿ ಶಾಮಾಯಾನಗಳನ್ನ ಹಾಕಿಸ್ತಾ ಇದ್ರು. ಆಮೇಲೆ ಅವರು ಸದ್ಗುರುವಿನ ಆಜ್ಞೆಯಂತೆ ಈಶ್ವರನ ದೇವಸ್ಥಾನವನ್ನು ಕಟ್ಟಿಸಿದ್ರು. ತಮ್ಮ ಈಶ್ವರ ದೇವಸ್ಥಾನ ಕಟ್ಟಕ್ಕೆ ತಮ್ಮ ಜಾಗ ಕೊಟ್ಟು ಇಪ್ಪತ್ತೆರಡು ಎರಡು ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಮಹಾಶಿವರಾತ್ರಿಯ ದಿನ ಸಿದ್ಧಾರೂಢರ ಕಡೆಯಿಂದಲೇ ಆ ದೇವಸ್ಥಾನ ಉದ್ಘಾಟನೆ ಮಾಡಿಸಿದ್ರು.
ತಮ್ಮ ಜಾಗದಲ್ಲಿ ತಮ್ಮ ಒಂದು ಆ ಸಮಾಜದ ಇದರೊಳಗೆ ತಮ್ಮ ಜಾಗವನ್ನ ಕೊಟ್ಟು ಈಶ್ವರ ದೇವಸ್ಥಾನ ಅವ್ರ ಮನೆ ಹತ್ರ ಅಲ್ಲಿ ನೀನು ಒಂದು ಈಶ್ವರನ ದೇವಸ್ಥಾನ ಕಟ್ಟು ಅಂತ ಹೇಳಿದಕ್ಕೆ ತಮ್ಮ ಜಾಗನ ಕೊಟ್ಟು ಅಲ್ಲಿ ಈಶ್ವರನ ದೇವನ ದೇವಸ್ಥಾನ ಕಟ್ಟಿಸೋದಕ್ಕೆ ವ್ಯವಸ್ಥೆ ಮಾಡಿ ಸಿದ್ಧಾರೂಢ ಕಡೆಯಿಂದ ಅದನ್ನ ಉದ್ಘಾಟನೆ ಮಾಡಿಸಿದ್ರು. ರಕ್ಷಕರಲ್ಲಿ ಹಾ ಗುರುನಾಥಾರೂಢರ ಅಂಗರಕ್ಷಕರಲ್ಲಿ ಹನುಮಂತಪ್ಪ ಮತ್ತು ಬಸವಂತ ಬಸವಂತಪ್ಪ ಅಂತ ಇಬ್ಬರು ಪ್ರಧಾನ ಶಿಷ್ಯರಿರ್ತಾರೆ. ಅವರಲ್ಲಿ ಇವರೇ ಕೊಂಗಿ ಬಸವಣ್ಣಪ್ಪ ಅನ್ನೋರು. ಹಗಲೂ ರಾತ್ರಿ ಅಪ್ಪನ ಸೇವೆಯಲ್ಲಿ ನಿರತರಾದ ಇಬ್ಬರು ಭಕ್ತರ ಪೈಕಿ ಇವರು ಒಬ್ಬರು ಗುರುನಾಥಾರೂಢರು. ಹುಲಕೋಟಿ ಗಿರಿಯಪ್ಪ ಗೌಡ್ರು ಅಂತ ಸಿದ್ಧಾರೂಢರು ಪರಮ ಗಿರಿಯಪ್ಪ ಗೌಡರು ಓದುಗೌಡರು. ಅವರು ಸಿದ್ಧಾರೂಢರ ಭಕ್ತರಾಗಿರ್ತಾರೆ. ಅವರು ಬಹಳ ಬಡತನದಲ್ಲಿದ್ರು. ಆಗ ಅವರಿಗೆ ಊಟದ ತಿಂಡಿಗೂ ಕಷ್ಟವಿದ್ದಾಗ ಅವರ ಚಿಕ್ಕಪ್ಪ ಕರೆದುಕೊಂಡು ಬಂದು ಸಿದ್ಧಾರೂಢರ ಬಳಿಯಲ್ಲಿ ಬಿಡ್ತಾರೆ. ಅವರು ಶಾಲೆಯ ಮುಖವನ್ನು ಸಹ ಕಂಡಿರ್ಲಿಲ್ಲ. ಅವರು ಸಿದ್ಧಾರೂಢರ ಸೇವೆಯನ್ನು ಅಡುಗೆ ಮನೆಯಲ್ಲಿ ಮಾಡಿಕೊಂಡು ಅಪ್ಪನ ಸನ್ನಿಧಾನದಲ್ಲಿ ಇರ್ತಾರೆ. ಒಮ್ಮೆ ಸಿದ್ಧಾರೂಢರಿಗೆ ಕೇಳ್ತಾರೆ, ಅಪ್ಪ ಎಲ್ಲರೂ ಶಾಸ್ತ್ರ ಕೇಳಕ್ ಹೋಗ್ತಾ ಇದ್ದಾರೆ, ನಾನು ನಿನ್ನ ಶಾಸ್ತ್ರ ಕೇಳಿ ಉದ್ಧಾರ ಆಗ್ಬೇಕು. ಆಗ ಸಿದ್ಧಾರೂಢರು ಹೇಳ್ತಾರೆ, ನಿನಗೆ ಯಾತಕ್ಕೆ ಶಾಸ್ತ್ರ ಬೇಕು, ನಾಳೆ ನೀನೇ ಅನೇಕ ಪುಸ್ತಕಗಳನ್ನ ಬರಿತೀಯ, ನೀನೇನೂ ಕಾಳಜಿ ಮಾಡಬೇಡ, ನೀನಿರು. ಅದರಂತೆ ಸಿದ್ಧಾರೂಢರ ಮಾತಿಗೆ ಎದುರಾಡ್ತಿರ್ಲಿಲ್ಲ ಅವರು. ಹಾಗೇ ಸಿದ್ಧಾರೂಢರ ಆ ಮಾತಿನ ಅನುಸಾರವಾಗಿ ಭಗವಂತನ ಸೇವೆಯಲ್ಲಿ ತೊಡಗ್ತಾರೆ. ಮುಂದೆ ಸಿದ್ಧಾರೂಢರು ಹೋದ ನಂತರ ಅವರು ಅನೇಕ ಸುಮಾರು ಹದಿಮೂರು ಹದಿನಾಲ್ಕು ಪುಸ್ತಕಗಳನ್ನ ಬರೆದಿದ್ದಾರೆ. ಎಲ್ಲ ವೇದಾಂತಕ್ಕೆ ಸಂಬಂಧಪಟ್ಟಿರೋದು. ತುಂಬಾ ವಿಚಾರವಂತರಾಗಿ ಅವರ ಇದರಲ್ಲಿ ಸಿದ್ಧಾರೂಢರಿಗೆ ಒಂದು ಸಣ್ಣ ಆಶ್ರಮವನ್ನು ಮಾಡಿ ಕೊನೆಯವರೆಗೂ ಅಲ್ಲಿ ಆ ಅವರು ನೆಲೆಸಿದ್ರು. ಓದುಗ ಹುಲುಕೋಟಿ ಹುಲುಕೋಟಿಯಲ್ಲಿ ನೆಲೆಸಿದ್ರು. ಇವರು ತಮ್ಮಣ್ಣ ಶಾಸ್ತ್ರಿಗಳು. ಆ ಬಹುಶಃ ಸಿದ್ಧಾರೂಢರ ಭಕ್ತರ ಪೈಕಿ ತಮ್ಮಣ್ಣ ಶಾಸ್ತ್ರಿಗಳನ್ನ ಬಲ್ಲದೇ ಇರೋರೇ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕಾರಣ, ಪ್ರತಿನಿತ್ಯ ನಾವು ಗುರುರಾಜ ಸಮರ್ಥ ಬೆಳಗುವೆ ಆರತಿಯ ಅಂತ ಮಂಗಳಾರತಿಯನ್ನು ಹಾಡ್ತೇವೆ. ಆ ಆರತಿಯನ್ನ ಬರೆದವರೇ ತಮ್ಮಣ್ಣ ಶಾಸ್ತ್ರಿಗಳು. ಅವರು ಸಿದ್ಧಾರೂಢರ ಪರಮ ಭಕ್ತರಲ್ಲಿ ಒಬ್ರು. ಅವರು ಸಿದ್ಧಾರೂಢರ ಬಳಿಗೆ ಅನುಗ್ರಹಕ್ಕೆ ಅವರು ಅಂದಿನ ಕಾಲದಲ್ಲಿ ಶಾಸ್ತ್ರ ಪ್ರವಚನಗಳನ್ನ ಮಾಡ್ತಿದ್ರು. ಸಿದ್ಧಾರೂಢರ ಬಳಿಗೆ ಬಂದಾಗ ದೀಕ್ಷೆಯನ್ನು ಕೇಳ್ತಾರೆ, ಅಪ್ಪ ನನಗೆ ನೀನು ದೀಕ್ಷೆಯನ್ನು ಕೊಡು. ಆಗ ಸಿದ್ಧಾರೂಢರು ಹೇಳ್ತಾರೆ, ನಾನು ನಿನ್ನನ್ನ ತಿರಸ್ಕಾರ ಮಾಡ್ತೀನಿ ಅಂತ ಹೇಳಬೇಡ, ನಿಮ್ಮ ಬೇರುಗಳೆಲ್ಲವೂ ಕೂಡ ಬ್ರಹ್ಮಚೈತನ್ಯ ಮಹಾರಾಜರ ಬಳಿ ಇದೆ, ನೀವು ಅಲ್ಲಿ ದೀಕ್ಷೆಯನ್ನು ತೆಗೆದುಕೊಳ್ಳಿ ಅಂತ. ಅದರ ಪ್ರಕಾರ ಅವರು ಬ್ರಹ್ಮಚೈತನ್ಯರಿಂದ ದೀಕ್ಷೆಯನ್ನು ಪಡೆದುಕೊಂಡು ಮತ್ತೆ ಸಿದ್ಧಾರೂಢರ ಬಳಿಗೆ ಬರ್ತಾರೆ.
ಅಲ್ಲಿ ಬ್ರಹ್ಮಚೈತನ್ಯರ ಬಳಿಗೆ ಹೋದಾಗ ಬ್ರಹ್ಮಚೈತನ್ಯರು ಸ್ಪಷ್ಟವಾಗಿ ಹೇಳ್ತಾರೆ, ನಿನಗೆ ಗುರುಗಳಾದ ಸಿದ್ಧಾರೂಢರು ಕಳಿಸಿದ್ದಾರೆ ಅಲ್ವೇ ಅದನ್ನ ಅಂತ ಹೇಳಿ ಆಶೀರ್ವಾದ ಮಾಡಿ ಅವರಿಗೆ ಮಂತ್ರ ದೀಕ್ಷೆಯನ್ನು ಕೊಡ್ತಾರೆ. ಅದಾದ ನಂತರ ಪುನಃ ಸಿದ್ಧಾರೂಢರ ಬಳಿಗೆ ಬಂದು ಆ ಜೀವನ ಪರ್ಯಂತ ಸಿದ್ಧಾರೂಢರ ಸೇವೆಯನ್ನು ಮಾಡ್ತಾರೆ. ಅವರು ಒಂದ್ಸಲ ಸಿದ್ಧಾರೂಢರಿಗೆ ಕೇಳ್ತಾರೆ, ಅಪ್ಪ ನಾನು ತೇರಾಕೋಟಿ ನಾ ರಾಮನಾಮ ಜಪವನ್ನ ಮಾಡಿ ಅನ್ನ ಸಂತರ್ಪಣೆ ಮಾಡಬೇಕು ಅಂತಿದ್ದೀನಿ ಅಂತ. ಖಂಡಿತ ಮಾಡಪ್ಪ, ಒಳ್ಳೆಯ ಕೆಲಸಗಳು ನಿರಂತರವಾಗಿ ನಡೀತಾ ಇರಬೇಕು ಅಂತ. ಆವಾಗ ಅವರು ಒಂದು ವರ್ಷ ಮಾಡೋದನ್ನ ಆರು ತಿಂಗಳಲ್ಲಿ ಮುಗಿದು ಹೋಗುತ್ತೆ ತೇರಾಕೋಟಿ ರಾಮಜಪ. ಆವಾಗ ಹತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡಬೇಕು ಅಂದ್ಕೊಂಡು ಇದ್ದವರು ಹತ್ತು ಸಾವಿರದ ಮೂರು ಪಂಕ್ತಿಗಳಾಗಿ ಹೋಗುತ್ತೆ. ಅನಂತವಾಗಿ ಅನ್ನದಾನಗಳಾಗುತ್ತೆ, ಮತ್ತೆ ನಿರಂತರವಾಗಿ ಸದ್ಗುರುವಿನ ಸೇವೆ ನಡೀತಾ ಇರುತ್ತೆ. ಮತ್ತೊಮ್ಮೆ ತೇರಾಕೋಟಿ ರಾಮಜಪವನ್ನ ಮಾಡ್ತಾರೆ. ರಾ ಇದಲ್ಲದೆ ರಾಜ ಮಹಾರಾಜರು ಅನೇಕ ಸುಮಾರು ನಮ್ಮ ತಿಳುವಳಿಕೆಗೆ ಬಂದಂತೆ ಅದರ ಜೊತೆಯಲ್ಲಿ ಆ ಪ್ರಿವಿ ಕೌನ್ಸಿಲಿನ ಎವಿಡೆನ್ಸ್ನಲ್ಲಿ ಪ್ರಕಟವಾದಂತೆ ಇತರೆಗಳು ಇತರೆ ಭಕ್ತರು ಹೇಳಿಕೆ ಕೊಟ್ಟಂತೆ ನಲವತ್ತರಿಂದ ನಲವತ್ತೈದರ ಮೇಲ್ಪಟ್ಟು ರಾಜ ಮಹಾರಾಜರು ಸಿದ್ಧಾರೂಢ ಸನ್ನಿಧಾನಕ್ಕೆ ಬಂದಿದ್ದಾರೆ. ಅದರಲ್ಲಿ ಕೆಲವರಾದ ಆನೆಗುಂದಿ ಮಹಾರಾಜರು, ಅಕ್ಕಲ್ಕೋಟ್ ಫತೇಹ್ ಸಿಂಗ್ ಮಹಾರಾಜರು, ಫತೇಹ್ ಸಿಂಗ್ ಮಹಾರಾಜರು ಆ ದಾರಿಯನ್ನು ಮಾಡೋದಕ್ಕೆ ಸಹಾಯ ಮಾಡಿದ್ದಾರೆ. ಆಮೇಲೆ ರಾಣಿ ತಾರಾರಾಣಿ ಅವರು ಸಿದ್ಧಾರೂಢರ ಬೆಳ್ಳಿಯ ಮೂರ್ತಿಯನ್ನು ಮಾಡಿಸಿದ್ರು ಪ್ರತಿಷ್ಠೆಯ ಸಮಯದಲ್ಲಿ. ಆದರೆ ಪ್ರತಿಷ್ಠೆಯಾಗದೆ ಅಮೃತಶಿಲೆಯ ಮೂರ್ತಿಯು ಕಾರಣಾಂತರದಿಂದ ಅಮೃತಶಿಲೆಯ ಮೂರ್ತಿ ಆ ಪ್ರತಿಷ್ಠೆಯಾಯಿತು. ಸಂಡೂರಿನ ಯಶವಂತರಾವ್ ಘೋರ್ಪಡೆಯವರು, ಬಡೋದಾ ಗಾಯಕವಾಡ ಅರಸರು, ಕೊಲ್ಲಾಪುರದ ಶಾಹು ಮಹಾರಾಜರು, ಎಡಳ್ಳಿಯ ಪನ್ನಾಲಾಲ್ ಮಹಾರಾಜರು, ವಡಗಾಂವ್ ರಾಜ ವಸಂತರಾವ್ ಸಾಳುಂಕೆ, ಸಾಲ ಸಾಂಗ್ಲಿ ಮಹಾರಾಜರು, ಸಾವಂತವಾಡಿ ಮಹಾರಾಜರು, ಚಿಲಕವಾಡಿ ಮಹಾರಾಜರು, ಜಮಖಂಡಿ ಅಪ್ಪಾ ಸಾಹೇಬ್ ಮಹಾರಾಜರು, ಗಜೇಂದ್ರಗಡ ಅಪ್ಪಾ ಸಾಹೇಬ್ ಘೋರ್ಪಡೆ ಮಹಾರಾಜರು, ಇವರು ಇಂದು ನಾವು ನೀವು ಎಲ್ಲರೂ ಓಡಾಡಲು ಅನುಕೂಲವಾಗುವಂತಹ ಮುಖ್ಯವಾದ ಪ್ರಧಾನ ರಸ್ತೆಯನ್ನ ಸಿದ್ಧಾರೂಢ ಮಠದಲ್ಲಿ ನಿಂತು ಅದನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಸಜ್ಜನಗಡದ ಮಹಾರಾಜರು, ಹನುಮಂತಗಡದ ಮಹಾರಾಜರು, ಅಮ್ಮಿನಗಡದ ಮಹಾರಾಜರು, ಚಿಮ್ಮನಗಡದ ಮಹಾರಾಜರು, ಧಾರಾ ಸಂಸ್ಥಾನದ ಸೀತಾ ಮಹಾರಾಜರು, ಜತ್ತ ಸಂಸ್ಥಾನದ ದಪಳೆ ಮಹಾರಾಜರು, ಇವರೆಲ್ಲರೂ ಕೂಡ ಸದ್ಗುರುವಿನ ಸೇವೆಯಲ್ಲಿ ನಿರಂತರವಾಗಿ ಭಾಗಿಯಾಗಿದ್ದಾರೆ. ಈ ರೀತಿಯಾಗಿ ಅನೇಕ ಭಕ್ತರುಗಳು ತಮ್ಮ ಶ್ರಮದಿಂದ, ತಮ್ಮ ಭಕ್ತಿಯಿಂದ ನಿರಂತರವಾಗಿ ನಿಸ್ವಾರ್ಥ ಭಾವದಿಂದ ಜೀವದ ಹಂಗ ತೊರೆದು ಹಗಲೂ ರಾತ್ರಿ ಅನ್ನದೇ ಸಿದ್ಧಾರೂಢನ ಭಗವಂತ ಅನ್ನುವ ಭಾವನೆಯಿಂದ ಸಿದ್ಧಾರೂಢನಿಗಾಗಿ ತಮ್ಮ ಜೀವನವನ್ನೇ ಅರ್ಪಿಸಿಕೊಂಡು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರೆಲ್ಲರ ಸೇವೆಯ ಪರಿಣಾಮವೇ ಇಂದು ನಾವು ನೀವು ಕೂತ್ಕೊಂಡು ಆನಂದದಿಂದ ಭಗವಂತರ ಪೂಜೆಯನ್ನು ಮಾಡ್ತಿದ್ದೀವಿ.